Hi friends, welcome back to my Aditi creative YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಬೆಳಗ್ಗೆ ತಾನೇ ಎದ್ದು ಸ್ವಲ್ಪ ಸಿಂಪಲ್ಲಾಗಿ ವರ್ಕೌಟ್ ಮುಗಿಸ್ಕೊಂಡು ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ನಾವು ಬೆಳಗಿನ ಜಾವ ಎದ್ದು ಸಿಂಪಲ್ಲಾಗಿ ಯೋಗಾಸನ ಅಥವಾ ಯಾವುದಾದರೂ ಒಂದು ಸೂರ್ಯ ನಮಸ್ಕಾರ, ನಾವು ಒಂದು ದಿನಾಲೂ ಒಂದು ಹತ್ತು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಕೂಡ ನಮ್ಮ ಫ್ಯಾಟ್ ತುಂಬಾ ಬರ್ನ್ ಆಗುತ್ತೆ. ನನ್ನ ಇದು ಸೀಕ್ರೆಟ್ ಡ್ರಿಂಕ್. ನನ್ನ ವರ್ಕೌಟ್ ಮುಗಿಸ್ಕೊಂಡು ಡ್ರಿಂಕ್ ಕುಡಿದ ಮೇಲೇ ನನ್ನ ಮುಂದಿನ ಕಾರ್ಯ ಮಾಡೋದು ಮನೆಯಲ್ಲಿ.
ಇದರಲ್ಲಿ ಹಾಕೋ ಸಾಮಗ್ರಿಗಳೆಲ್ಲ ಮನೆಯಲ್ಲಿ ಸಿಗೋವೆ. ಇದು ಉಗುರು ಬೆಚ್ಚಗೆ ಇರೋ ಅಷ್ಟರಲ್ಲಿ ಅದರಲ್ಲಿ ಸ್ವಲ್ಪ ಲಿಂಬೆ ರಸ ಹಾಕಿ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ, ಅಂದರೆ ಉಗುರು ಬೆಚ್ಚ ಇರುವಾಗಲೇ ಅದನ್ನು ಎಲ್ಲಾದರೂ ಕೂತ್ಕೊಂಡು ಕುಡಿಬೇಕು, ನಿಂತು ಕುಡಿಬಾರ್ದು. ಕುಂತು ಸಿಪ್ಪು ಬೈ ಸಿಪ್ ಕುಡಿಬೇಕು, ಒಂದೇ ಸರಿ ಕುಡಿಬಾರ್ದು. ನಾವು ಯಾವ ಯಾರಾದರೂ ವೆಯ್ಟ್ ಲಾಸ್ ಮಾಡೋದಕ್ಕೆ ಟ್ರೈ ಮಾಡೋರು ನೀರನ್ನು ತಿನ್ನಬೇಕು, ಊಟನ ಕುಡಿಬೇಕು, ಆ ಥರ ಮಾಡಬೇಕು. ಅಂದರೆ ಅರ್ಥ ಆಗಲಿಲ್ವಲ್ಲ? ಅಂದರೆ ನೀರನ್ನು ಊಟ ಮಾಡೋ ಥರ, ಅಂದರೆ sip by sip sip by slip ಸಿಪ್ಪನ್ನು slow ಆಗಿ ತಗೋಬೇಕು. ಅದೇ ಊಟನ ಸ್ವಲ್ಪ ಫಾಸ್ಟಾಗಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಮೊಬೈಲ್ ನೋಡ್ತಾ ಟಿ ವಿ ನೋಡ್ತಾ ಊಟ ಮಾಡಬಾರ್ದು. ಅಂದರೆ ನಾವು ಎಷ್ಟು ಊಟ ಮಾಡ್ತೀವಿ ಅನ್ನೋದು ಮಿತಿನೇ ಇರೋದಿಲ್ಲ. ಹಾಗಾಗಿ ಊಟನ ಒಂದು ನಮ್ಮ ಊಟ ಮಾಡುವಾಗ ಒಂದು ಮೂರ್ನಾಲ್ಕು ತುತ್ತು ಹಸು ಇದೆ ಅನ್ನೋಷ್ಟರೊಳಗೆ ಊಟ ಬಿಟ್ಟು ಬಿಡಬೇಕು, ಸಾಕು, ಅಷ್ಟೇ ತಿನ್ನಬೇಕು. ಅಂದರೆ ಆ ಥರ ನಾವು ಡಯಟ್ ಪ್ಲ್ಯಾನ್ ಮಾಡ್ಕೊತ ಹೋದ್ವಿ ಅಂದರೆ ನಮ್ಮ ಬಾಡಿ ಒಂದು.
ಮ್ಯಾನೇಜ್ ಆಗಿರುತ್ತೆ. ಹಾಗಾಗಿ ನಾವು ಯಾವಾಗಲೂ ಊಟನ ಕುಡಿಬೇಕು, ನೀರನ್ನು ತಿನ್ನಬೇಕು ಅಂತ ನಾನು ಆಡು ಭಾಷೆಯಲ್ಲಿ ಹೇಳ್ತಾ ಇದ್ದೀನಿ. ಬನ್ನಿ, ಇವಾಗ ನಾನು ಟಿಫನ್ ರೆಡಿ ಮಾಡಬೇಕು ಮಕ್ಕಳಿಗೆ. ನಾನಿವತ್ತು ಬೆಳಗ್ಗೆ ಪಲಾವ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಅಂದರೆ ಬಟಾಣಿ ಕಾಳು ಹಾಕದೆ, ನನ್ನ ಮಗಳಿಗೆ ಬಟಾಣಿ ಕಾಳು ಇಷ್ಟ ಆಗಲ್ಲ, ಹಾಗಾಗಿ ಎಣ್ಣೆ ಹಾಕಿದೆ. ಮತ್ತು ಸ್ಪೈಸಸ್ಸು, ಪಲಾವ್ ಸ್ಪೈಸಸ್ಸು, ಪಲಾವ್ ಎಲೆ, ಚಕ್ಕೆ, ಲವಂಗ, ಕರಿಮೆಣಸು ಮತ್ತು ಸ್ಟಾರ್ ಇರುತ್ತಲ್ಲ ಅದನ್ನು ಹಾಕಿದೆ. ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಇವಾಗ ಈರುಳ್ಳಿ ಹಾಕ್ತೀನಿ. ಚೆನ್ನಾಗಿ ಬಾಡಿಸ್ಕೊಂಡು ಸ್ವಲ್ಪ ಕೆಂಪಗಾಗಕ್ಕೆ ಬಿಡಬೇಕದು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಇವಾಗ ಟೊಮೆಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಬಿಡೋ ಟೈಪ್ ಆಗ್ಬೇಕು ಫ್ರೆಂಡ್ಸ್ ಅದು ಟೊಮೆಟೊ. ಇದಕ್ಕೆ ಇವಾಗ ನಾನು ಫಸ್ಟಿಗೆ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಇವೆಲ್ಲ ಹಾಕಿ ಪೇಸ್ಟ್ ಮಾಡ್ಕೊಂಡಿನಿ. ಪೇಸ್ಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿನಿ ಫ್ರೆಂಡ್ಸ್. ಫೈನಾಗಿ ಪೇಸ್ಟ್ ಮಾಡ್ಕೊಂಡೆ. ಮತ್ತು ಈ ಕಡೆ ಅಕ್ಕಿನ ನೆನೆ ಹಾಕಿದ್ದೀನಿ. ನೆನೆ ಹಾಕೊಂಡ್ರೆ ಮತ್ತು ತರಕಾರಿನ ಕಟ್ ಮಾಡ್ಕೊಂಡಿದ್ದೀನಿ. ಫ್ರೈ ಈರುಳ್ಳಿ ಫ್ರೈ ಆಗಿದೆಯಲ್ಲ, ಅದರಲ್ಲಿ ಇವಾಗ ಪೇಸ್ಟ್ನ ಹಾಕ್ತಾಯಿದ್ದೀನಿ.
ಅದನ್ನು ಚೆನ್ನಾಗಿ ಇವಾಗ ಫ್ರೈ ಮಾಡ್ತೀನಿ. ಅಂದರೆ ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಪಲಾವ್. ಅಂದರೆ ನನ್ನ ದೊಡ್ಡ ಮಗಳಿಗೆ ರೈಸ್ ಐಟಮ್ ಇಷ್ಟ, ನನ್ನ ಸಣ್ಣ ಮಗಳಿಗೆ ರೊಟ್ಟಿ ಊಟ ಇಷ್ಟ. ಯಾವಾಗಲೂ ಆಕೆ ಬಾಕ್ಸ್ ಕಟ್ಕೊಂಡು ಕಟ್ಕೊಂಡು ಹೋಗೋದಕ್ಕೆ ಅಮ್ಮ ರೊಟ್ಟಿ ಮಾಡು, ಚಪಾತಿ ಮಾಡು, ಪಲ್ಯ ಮಾಡು ಆ ಥರ ಅಂತಿರ್ತಾಳೆ. ಇವಳು ದೊಡ್ಡವಳು ಪಲಾವ್ ಮಾಡು, ಚಿತ್ರಾನ್ನ ಮಾಡು, ಪುಳಿಯೋಗರೆ ಮಾಡು, ಇಬ್ಬರದ್ದು ಒಂದೇ ಜಗಳ ಮನೆಯಲ್ಲಿ. ಒಂದಿನ ಅವಳ ಆಸೆ ತಕ್ಕಂತೆ, ಒಂದಿನ ಇವಳ ಆಸೆ ತಕ್ಕಂತೆ ಮಾಡ್ತೀನಿ. ಅದು ಎಣ್ಣೆ ಬಿಟ್ಕೊಂಡ್ಮೇಲೆ ಅದಕ್ಕೆ ಇವಾಗ ಕಟ್ ಮಾಡ್ಕೊಂಡಿರೋ ತರಕಾರಿ ಹಾಕೋತಾ ಇದ್ದೀನಿ. ಬಟಾಣಿನ ಸ್ಕಿಪ್ ಮಾಡಿದ್ದೀನಿ ಫ್ರೆಂಡ್ಸ್. ಅಂದರೆ ನಿನ್ನೆ ರಾತ್ರಿ ನಾನು ನೆನೆ ಹಾಕೋದೇ ಮರೆತು ಬಿಟ್ಟಿದ್ದೆ. ಚೆನ್ನಾಗಿ ಫ್ರೈ ಆದಮೇಲೆ ಫ್ರೈ ಆದಮೇಲೆ ಇದಕ್ಕಿವಾಗ ನೆನೆಸ್ಕೊಂಡಿರೋ ಅಕ್ಕಿನ ಹಾಕ್ತಾಯಿದ್ದೀನಿ. ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ನೆನೆಸ್ಕೊಂಡ್ರೆ ಸಾಕು. ಚೆನ್ನಾಗಿ ನೆನೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಉದುರು ಉದುರಾಗಿ ಆಗುತ್ತೆ ಮತ್ತು ಸಾಫ್ಟಾಗಿರುತ್ತೆ ರೈಸು. ನಾನು ಈ ಥರನೇ ಎಲ್ಲ ಅಂದರೆ ಫ್ರೈ ಆಗ್ತಾ ಇರ್ತೈತಲ್ಲ, ಅದರಲ್ಲೇ ಅಕ್ಕಿ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಸ್ವಲ್ಪ ಹೊತ್ತು ಬಾಡಿಸ್ತೀನಿ ಚೆನ್ನಾಗಿ. ಬಾಡಿಸ್ಕೊಂಡು ಆಮೇಲೆ ನೀರು ಹಾಕೋತೀನಿ ಫ್ರೆಂಡ್ಸ್. ಎಷ್ಟು ಗ್ಲಾಸ್ ಅಕ್ಕಿ ತೊಗೊಂಡಿದ್ನಲ್ಲ ಅಷ್ಟು ಗ್ಲಾಸು ನಾನು ಅದಕ್ಕಿಂತ ಡಬಲ್ ಒನ್ is to two ಅಂದರೆ ನಾನು ಎರಡು ಗ್ಲಾಸು ಅಕ್ಕಿ ತೊಗೊಂಡಿದ್ದೆ ಇಲ್ಲೇ. ಹಾಗಾಗಿ ನಾನು ನಾಲ್ಕು ಗ್ಲಾಸು ನೀರು ಹಾಕೋತೀನಿ ಇದರಲ್ಲಿ. ಇದು ಗುರುವಾರದ ವ್ಲಾಗ್ಸ್ ಫ್ರೆಂಡ್ಸ್. ಇದು ಗುರುವಾರದ ವಿಡಿಯೋ, ಗುರುವಾರ ಬೆಳಗ್ಗೆ ಮಾಡಿದ್ದಿದ್ದು. ಬುಧವಾರ ರೊಟ್ಟಿ ಮತ್ತು ಕಡಲೆಕಾಳು ಪಲ್ಯ ಮಾಡಿದ್ದೆ. ಆ ವಿಡಿಯೋನೂ ಇದೆ, ಆ ವಿಡಿಯೋ ಕ್ಲಿಪ್ ಇದೆ, ಹಾಕ್ತೀನಿ. ಇವಾಗ ಉಪ್ಪು ಹಾಕ್ಕೊಂಡೆ, ಕಲ್ಲು ಉಪ್ಪು ಹಾಕ್ಕೊಂಡಿದ್ದು ನಾನು. ಬಾಡಿಸಿ ಇವಾಗ ಕುಕ್ಕರ್ ಲಿಡ್ನ ಮುಚ್ಚಿಬಿಡಬೇಕು. ನಾನು ಅಡುಗೆ ಮಾಡಿದಾಗ ಎಷ್ಟು ಗಲೀಜಾಗುತ್ತಲ್ಲ ಅಲ್ಲಿಂದಲ್ಲೇ ತೊಳ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಹಾಗಾದರೆ ನಾವು ಅಡುಗೆ ಮನೆ ಕ್ಲೀನಾಗಿ ಇಟ್ಕೋಬಹುದು. ಇವಾಗ ಕುಕ್ಕರ್ ವಿಸಿಲ್ ಹೊಡೆದಿದ್ದೆ ಫ್ರೆಂಡ್ಸ್, ಎರಡು ವಿಸಿಲ್ ಮುಗೀತು. Pulao ready, simple pulao ready. ಇವಾಗ ನನ್ನ ಮಗಳಿಗೆ ಪ್ಲೇಟ್ಗೆ ಹಾಕಿ ಸ್ವಲ್ಪ ಆರಿಸಿಟ್ಬಿಡ್ತೀನಿ. ಅವಳು ಎದ್ದು ಇವಾಗ ತಾನೇ ಪೂಜೆ ಮಾಡೋಕೆ, ಇದು ಸ್ನಾನ ಮಾಡಿ ಪೂಜೆ ಮಾಡೋಕ್ಕಂತ ಹೋದ್ಲು. ಹೊರಗಡೆ ಫುಲ್ ಕ್ಲೈಮೇಟ್ ಸ್ವಲ್ಪ ಇದೆ, ಕ್ಲೌಡಿ ಆಗಿದೆ. ಹಾಗಾಗಿ ಬಿಸಿ ಬಿಸಿ ಅದರಲ್ಲಿ ಬಿಸಿ ಬಿಸಿ ರೈಸ್ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು ನಮ್ಮ ಗಿಡದ ಮೇಲೇ ಬಿಟ್ಟಿರೋ ಪಪ್ಪಾಯ ಫ್ರೆಂಡ್ಸ್. ಇದು ಇವತ್ತಾನೇ ಹಣ್ಣಾಗಿತ್ತು, ತಗೊಂಡು ಬಂದೆ ಇದನ್ನು. ಪಪ್ಪಾಯದಿಂದ ಎಷ್ಟು ಬೆನಿಫಿಟ್ಸ್ ಇದೆ ಗೊತ್ತಾ? ಪಪ್ಪಾಯ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ರೋಗಶಕ್ತಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪಪ್ಪಾಯದಲ್ಲಿ ವಿಟಮಿನ್ ಸಿ ಮತ್ತು ಇತರೆ ಉತ್ಕರ್ಷಣ ನಿರೋಧಕ ಶಕ್ತಿಯನ್ನು ಹೆಚ್ಚು ಹೆಚ್ಚಾಗಿರುತ್ತೆ ಇದರಲ್ಲಿ. ಇದರಲ್ಲಿ ವಿಟಮಿನ್ ಎ ಮತ್ತು ಪೋಷಕಾಂಶ ಚರ್ಮದ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಇದು ಇದರಲ್ಲಿ ಕಡಿಮೆ ಕ್ಯಾಲೋರಿ ಮತ್ತು ಫೈಬರ್ ಅಧಿಕವಾಗಿ ತೂಕ ಇಳಿಸಿಕೊಳ್ಳಲು ತುಂಬಾ ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಎದಕ್ಕಂದರೆ ಇದರಲ್ಲಿ ಕಡಿಮೆ ಕ್ಯಾಲೋರಿ ಇರುತ್ತೆ ಮತ್ತು ಫೈಬರ್ ಜಾಸ್ತಿ ಆಗಿರುತ್ತೆ ಮತ್ತು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು, ತುಂಬಾ ಒಳ್ಳೆಯದು ಇದು. ಪಪ್ಪಾಯಲ್ಲಿರುವ ಉತ್ಕರ್ಷಣ ನಿರೋಧಕ ಮತ್ತು ಪೊಟ್ಯಾಷಿಯಂ ಹೃದಯ ಆರೋಗ್ಯವನ್ನು ಕಾಪಾಡಲು ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳು ಸಹ ಆರೋಗ್ಯಕ್ಕೆ ಸಹಾಯಕಾರಿಯಾಗಿದೆ ಇದು.
ಹೆಣ್ಣು ಮಕ್ಕಳಿಗೆ
ಸಹಾಯಕಾರಿಯಾಗಿದೆ ಇದು. ಪಪ್ಪಾಯಿ ಹೆಣ್ಣು ಮಕ್ಕಳ ಪೀರಿಯಡ್ ಸರ್ಕಲನ್ನು ನಿಯಂತ್ರಿಸಲು ಮತ್ತು ಮುಟ್ಟಿನ ಸೆಳೆತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.
ಪಪ್ಪಾಯಿಯಲ್ಲಿರುವ ಲೈಕೋಫಿನ್ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ತಡೆಗಟ್ಟಲು ತುಂಬಾ ಸಹಾಯ ಮಾಡ್ತದೆ ಫ್ರೆಂಡ್ಸ್. ಇದು ಪಪ್ಪಾಯಿ ಖಾಲಿ ಹೊಟ್ಟೆಯಲ್ಲಿ ತಿನ್ನುವುದರಿಂದ ಖಾಲಿ ಹೊಟ್ಟೆ ತಿನ್ನುವುದರಿಂದ ತುಂಬಾ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಇನ್ನು ತುಂಬಾ ಬೆನಿಫಿಟ್ಸ್ ಇದೆ. ಇದು ದೇಹದಿಂದ ವಿಷಕಾರಿ ಅಂಶಗಳನ್ನು ತೆಗೆಯಲು ಸಹಾಯ ಮಾಡುತ್ತದೆ ಫ್ರೆಂಡ್ಸ್ ಇದು. ಮತ್ತು ಚರ್ಮದ ಆರೋಗ್ಯವನ್ನು ಸುಧಾರಿಸುತ್ತದೆ. ಪಪ್ಪಾಯಿಯಲ್ಲಿ ವಿಟಮಿನ್ ಸಿ, ವಿಟಮಿನ್ ಎ ಮತ್ತು ಬೀಟಾ ಕ್ಯಾರೋಟಿನ್ನಂತಹ ಉತ್ಕರ್ಷಣ ನಿರೋಧಕ ಸಮೃದ್ಧವಾಗಿದೆ, ತುಂಬಾ ಹೇರಳವಾಗಿದೆ ಫ್ರೆಂಡ್ಸ್. ಇದು ಬುಧವಾರದ vlog ಮಾಡಿ, ಅಂದರೆ ನನ್ನ ಚಿಕ್ಕ ಮಕ್ಕಳಿಗೆ ರೊಟ್ಟಿ ಪಲ್ಯ, ಕಾಳು ಪಲ್ಯ ಊಟ ತುಂಬಾ ಇಷ್ಟ. ಹಾಗಾಗಿ ಒಂದಿನ ದೊಡ್ಡ ಮಗಳು, ಒಂದಿನ ಸಣ್ಣ ಮಗಳು ಆಸೆ ಅಂತಲೇ ಟಿಫನ್ ಬಾಕ್ಸ್ ಕಟ್ಟ ರೆಡಿ ಮಾಡ್ತೀನಿ. ಮತ್ತು ಸ್ನ್ಯಾಕ್ಸ್ಗೆ ಅವ್ರಿಗೆ ಪಪ್ಪಾಯಿ ಕೂಡ ಹಾಕಿದ್ದೀನಿ ನಾನು ಅವರಿಗೆ. ಅಂದರೆ ರೈಸ್ ಅಂದರೆ ಭಾಳ ಹೊತ್ತಿರಲ್ಲ ಹೊಟ್ಟೆಯಲ್ಲಿ, ರೊಟ್ಟಿ ಇತ್ತಂದ್ರೆ ರೊಟ್ಟಿ ಊಟ ಅಂದರೆ ತುಂಬ ಹೊತ್ತಿರುತ್ತೆ. ಅಂದರೆ ಸಾಯಂಕಾಲ ಅವರು ಸ ಒಂದೊಂದು ಥರ ಒಂದೊಂದು ಸತ ಸ್ನ್ಯಾಕ್ಸ್ ತಿನ್ನಲಿಲ್ಲ ಅಂದರೂ ಸಾಯಂಕಾಲವರೆಗೂ ಅವ್ರಿಗೆ ಹಸುನೇ ಆಗೋದಿಲ್ಲ. ಹಾಗಾಗಿ ಒಂದೊಂದು ದಿನ ನಾನು ರೊಟ್ಟಿ ಚಪಾತಿ, ಒಂದೊಂದು ದಿನ ರೈಸ್ ಐಟಮ್, ಒಂದೊಂದು ದಿನ ಅಂದರೆ ಅವರು ಚಾರ್ಟು ಟಿಫನ್ ಚಾರ್ಟ್ನೇ ರೆಡಿ ಮಾಡ್ಕೊಂಡಿದ್ದಾನೆ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್ ಇಬ್ಬರು ಸೇರಿ. ಆ ಚಾರ್ಟ್ ತಕ್ಕಂತೆ ನಾನು ಟಿಫನ್ ದಿನಾಲೂ ಟಿಫನ್ ರೆಡಿ ಮಾಡಬೇಕು, ಇಲ್ಲಾಂದರೆ ಮುಗೀತು ಮನೇಲಿ ಅವರಿಬ್ಬರದ್ದು ರಣರಂಗನೇ. ಈಗ ಟಿಫನ್ನು ಅವ್ರ ಬಾಕ್ಸ್ ಕೂಡ ಪ್ಯಾಕ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನನ್ನ ಮಗಳು, ದೊಡ್ಡ ಮಗಳು ಬೆಳಗ್ಗೆ ಸ್ನಾನ ಮುಗಿಸ್ಕೊಂಡು ಅವಳೇ ಪೂಜೆ ಮಾ ಪೂಜೆನ ಮಾಡ್ತಿದ್ಲು. ಬೆಳಗ್ಗೆ ಅವಳೇ ದೀಪ ಹಚ್ಚಿ ಹೋಗ್ತಾಳೆ, ಆಮೇಲೆ ಸಾಯಂಕಾಲ ನಾನು ದೀಪ ಹಚ್ತೀನಿ ದೇವರಿಗೆ. ಮತ್ತು ಸ್ಕೂಲ್ಗೂ ಟೈಮ್ ಆಯಿತು, ಅವ್ರದ್ದು ಟಿಫನ್ ಬಾಚ್ತಾ ಇದ್ದೆ.
ಟೈಮ್ ಆಯಿತು, ಅದಿತಿಗೆ ತಲೆ ಬಾಚ್ತಾ ಇದ್ದೆ.
ಇವಳು ನನ್ನ ದೊಡ್ಡ ಮಗಳು ಅದಿತಿ ಅಂತ, ಇವಾಗ ಸೆವೆಂತ್ ಸ್ಟ್ಯಾಂಡರ್ಡ್ ಇವಳು. ಬೆಳಗ್ಗೆ ಎಂಟೂವರೆ ಅನ್ನೋಷ್ಟರೊಳಗೆ ಅವ್ರ ವ್ಯಾನ್ ಬಂದುಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಜಲ್ದಿನೇ ಎದ್ದು ಎಲ್ಲ ಮಾಡ್ಬೇಕು ಫ್ರೆಂಡ್ಸ್. ಅವಳು ಏನೋ ಅವ್ರ ಸ್ಕೂಲು ತಲೆ ಬಾಚಿಸ್ಕೊತಾ ಬಾಚಿಸ್ಕೊತಾ ಅವ್ರ ಮ್ಯಾಮು ಮತ್ತು ಫ್ರೆಂಡ್ಸ್ ಬಗ್ಗೆ ಎಲ್ಲ ಹೇಳ್ತಾ ಇದ್ಲು ಅವಳು ನನಗೆ. ಒಂಥರ ಅವಳು ನನ್ನ ದೊಡ್ಡ ಮಗಳು, ನನಗೊಂಥರ ಫ್ರೆಂಡ್ ಇದ್ದಾಗೆ ಫ್ರೆಂಡ್ಸ್. ಅವಳು ಮನೆಯಲ್ಲಿ ಏನೇ ಇದ್ದರೂ ನನ್ನ ಮುಂದೆ ಎಲ್ಲ ಶೇರ್ ಮಾಡ್ಕೊತಾಳೆ, ನಾನು ಕೂಡ ಎಲ್ಲ ಅವಳ ಮುಂದೆ ಎಲ್ಲ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಅವಳು ನನ್ನ ಹೈಟ್ಗೆ ನನ್ನ ಸರಿ ಸಮ ನನ್ನ ಹೈಟ್ ಅದಾಳೆ, ಹಾಗಾಗಿ ತಲೆ ಬಾಚೋದಕ್ಕೆ ಸರಿನೇ ಆಗಲ್ಲ. ಅದಕ್ಕೆ ಅವಳು ಮ ತಲೆನ ಸ್ವಲ್ಪ ಡೌನ್ ಮಾಡಿದ್ದಾಳೆ.
ಹಾಗಾಯ್ತಮ್ಮ, ಹೀಗಾಯ್ತಮ್ಮ, ನನ್ನ ಫ್ರೆಂಡ್ ಹಿಂಗಂದ್ಲು, ನಿನ್ನೆ ಕನ್ನಡ ಟೆಸ್ಟ್ ಇತ್ತಂತೆ, ಅದರಲ್ಲಿ ಇವಳೇ ಟಾಪ್ ಅಂತೆ, ಫಿಫ್ಟಿ ಮಾರ್ಕ್ಸ್ಗೆ ಟೆಸ್ಟ್ ಇತ್ತಂತೆ, fifty two out of fifty ತೆಗೆದಿದ್ದಾಳಂತೆ. ಇವಳು ನನ್ನ ಚಿಕ್ಕ ಮಗಳು ಆಕಾಂಕ್ಷ ಅಂತ. ಇವಳು ಮನೆಯಲ್ಲಿ ಒಂಥರ ಸೋಮಾರಿ. ಬೆಳಗ್ಗೆ ಏಳೋದಕ್ಕೂ ಲೇಟು, ಸ್ನಾನ ಮಾಡೋದಕ್ಕೂ ಲೇಟು. ಸ್ನಾನ ಮಾಡೋಕ್ಕೆ ಬಾಗಿಲು ಹಾಕೊಂಡ್ರೆ ಒನ್ ಅವರ್ ಆದರೂ ಬಾಗಿಲು ತೆಗಿಯೋದೇ ಇಲ್ಲ. ದೊಡ್ಡೋಳ ತಲೆ ಬಾಚಿಸ್ಕೊಂಡ್ಮೇಲೆ ಇವಳು ಬಾಚಿಸ್ಕೊಳ್ಳೋದು. ಕಡೆಗೆ ಏನಿದ್ರು ಲಾಸ್ಟೇ ಇವಳು. ಇವಳು ಅಂದಂಗೆ ನಡಿಬೇಕು ಮನೆಯಲ್ಲಿ. ಅಂದರೆ ಒಂಥರ ನಮ್ಮ ಮನೆಯಲ್ಲಿ ರೌಡಿ ಬೇಬಿ ಇವಳೆ.
হ্যাঁ, কত তুগুত্রি চিনি কোন ছোড়েন দোকানি।
ಇವಳು ಅಂದಂಗೆ ನಡಿಬೇಕು, ಇಲ್ಲಾಂದರೆ ಮುನ್ಸ್ಕೊಂಡ್ರೆ ಮುಗೀತು. ಈಕೆಗೆ ಸರಿ ಮಾಡೋಕೆ ಅವ್ರ ಅವ್ರ ಫಾದರೇ ಬರಬೇಕು, ಅವ್ರ ತಂದೆನೇ ಬರಬೇಕು. ಹಠ ಜಾಸ್ತಿ ಇವಳಿಗೆ, ಹಾಗಾಗಿ ಇವಳು ಅಂದಂಗೆ ಮನೇಲಿ ನಡಿಬೇಕು. ಅವಳಿಗೆ ಏನಿದ್ರು ಮೂಗಿನ ಮೇಲೇ ಕೋಪ. ಅವಳು ಏನಂದಿದ್ದು ಅವತ್ತು ನಾನು ಅಡುಗೆ ಮಾಡಲೇಬೇಕು, ಇಲ್ಲಾಂದರೆ ಊಟನೇ ಮಾಡೋದಿಲ್ಲ. ಇವಾಗ ಸ್ಕೂಲ್ ಟೈಮ್ ಆಯಿತು, ಹಾಗಾಗಿ ಅವ್ರ ತಂದೆ ಅವ್ರಿಗೆ ಅಂದರೆ ವ್ಯಾನ್ ಬರುತ್ತೆ, ಹಾಗಾಗಿ ಬಸ್ ಸ್ಟ್ಯಾಂಡ್ವರೆಗೂ ಅವ್ರಿಗೆ ಡ್ರಾಪ್ ಮಾಡಿ ಅವರು ಕೂಡ ನಮ್ಮ ಮನೆಯವರು ಕೂಡ ಸ್ಕೂಲ್ಗೆ ಹೋಗ್ತಾರೆ. Thank you friends.